ಹಲೋ ಫ್ರೆಂಡ್ಸ್, ತಾವೆಲ್ಲ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇಂದಿನ ಉದ್ಯೋಗ ಮಾಹಿತಿ ತಮ್ಮ ಮುಂದೆ ಹಂಚ್ಕೊಳ್ಳೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಅವರು ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನಪ್ಪ ಲಾಭ ಅಂತ ಹೇಳಿದ್ರೆ, ಇಂತಹದ್ದೇ ಉದ್ಯೋಗ ಸಂಬಂಧಿಸಿದ ಮಾಹಿತಿ ಹಾಕಿದಾಗ ಮೊಟ್ಟ ಮೊದಲಿಗೆ ನಿಮಗೆ ತಲುಪಲಿ ಅನ್ನೋದೊಂದೇ ಉದ್ದೇಶ. ಮತ್ತು ಇಂದಿನ ಉದ್ಯೋಗ ಮಾಹಿತಿ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಪ್ಪ ಅಂತ ಹೇಳಿದ್ರೆ ನಮ್ಮ ಈ ವಿಡಿಯೋ ಐತಲ್ಲ, ಎಲ್ಲಿಯೂ ಸಹ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿದಾಗ ಮಾತ್ರ ಈ ಉದ್ಯೋಗ ಮಾಹಿತಿ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ, ಇವತ್ತಿನ ಉದ್ಯೋಗ ಮಾಹಿತಿಯಲ್ಲಿ ಏನೆಲ್ಲ ಇದಪ್ಪ ಅಂತ ಹೇಳಿದ್ರೆ, ಎಷ್ಟು ಹುದ್ದೆಗಳು ಆ, ನೇಮಕಾತಿ ಆದೇಶವಾಗಿದೆ ಮತ್ತು ಯಾವ ಇಲಾಖೆಯಲ್ಲಿ ಆ, ಹುದ್ದೆಗಳು ಇದಾವೆ ಮತ್ತು ಯಾವ ಯಾವ ವಿಭಾಗಕ್ಕೆ ಎಷ್ಟು ಹುದ್ದೆಗಳಿದಾವೆ ಮತ್ತು ಅದಕ್ಕೆ ಬೇಕಾದಂತಹ ವಿದ್ಯಾರ್ಹತೆಯನ್ನು ಮತ್ತು ಅದಕ್ಕೆ ಬೇಕಾದಂತಹ ಅರ್ಜಿ ಶುಲ್ಕ ಎಷ್ಟಿದೆ ಮತ್ತು ಅದಕ್ಕೆ ಬೇಕಾದಂತಹ ದಾಖಲಾತಿಗಳು ಏನೇನು ಬೇಕು ಮತ್ತು ಆ, ಅರ್ಜಿ ಸಲ್ಲಿಸುವ ಮ್, ಪ್ರಾರಂಭಿಕ ದಿನಾಂಕ ಮತ್ತು ಆ, ಅಂತಿಮ ದಿನಾಂಕ ಯಾವಾಗಿದೆ ಅಂತ ಆ, ಸಂಪೂರ್ಣ ಮಾಹಿತಿ ನಿಮ್ಗೆ ಗೊತ್ತಾಗಬೇಕಂದ್ರೆ ಎಲ್ಲಿಯೂ ಸಹ ಸ್ಕಿಪ್ ಮಾಡದೆ ಸಂಪೂರ್ಣ ನೋಡಿದಾಗ ಮಾತ್ರ ನಿಮಗೆ ಇದು ಮ- ಸಂಪೂರ್ಣ ಮಾಹಿತಿ ಗೊತ್ತಾಗುತ್ತೆ ಅಂತ ಹೇಳ್ತಾ, ಇಂದಿನ ಉದ್ಯೋಗ ಮಾಹಿತಿ ಏನಪ್ಪಾ ಅಂತ ಹೇಳಿದ್ರೆ, ಕೈಗಾರಿಕಾ ಭದ್ರತಾ ಪಡೆಯಲ್ಲಿ ಕೈಗಾರಿಕಾ ಭದ್ರತಾ ಪಡೆಯಲ್ಲಿ ಕಾನ್ಸ್ಟೇಬಲ್ ಮತ್ತು ಡ್ರೈವರ್ ಹಾಗೂ ಪಂಪ್ ಆಪರೇಟರ್ ಈ ಮೂರು ಹುದ್ದೆಗಳು ಏನೈತಲ್ಲ ನೇಮಕಾತಿ ಆದೇಶವಾಗಿದೆ. ಈ ನೇಮಕಾತಿ ಆದೇಶ ಏನಪ್ಪಾ ಅಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ನೇಮಕಾತಿ ಆದೇಶವಾಗಿದ್ದು, ಇದಕ್ಕೆ ಈಗಾಗಲೇ ಅರ್ಜಿ ಸಲ್ಲಿಸಕ್ಕೆ ಅಂದ್ರೆ ಫೆಬ್ರವರಿ ಮೂರನೇ ತಾರೀಕಿಂದ ಈಗಾಗಲೇ ಅರ್ಜಿ ಸಲ್ಲಿಸಕ್ಕೆ ಪ್ರಾರಂಭವಾಗಿದೆ. ಈ ಕೊನೆ ದಿನಾಂಕ ಯಾವಾಗಿದೆಯಪ್ಪ ಅಂತ ಹೇಳಿದ್ರೆ ಇದಕ್ಕೆ ಮಾರ್ಚ್ ಮೂರನೇ ತಾರೀಕಿನವರೆಗೆ ನೀವು ಇದಕ್ಕೆ ಅರ್ಜಿ ಸಲ್ಲಿಸಬಹುದು. ಮತ್ತು ಯಾವ್ಯಾವ ವಿಭಾಗಕ್ಕೆ ಎಷ್ಟೆಷ್ಟು ಹುದ್ದೆಗಳದಾವಪ್ಪ ಅಂತ ಹೇಳಿದ್ರೆ, ಕಾನ್ಸ್ಟೇಬಲ್ ಡ್ರೈವರ್ ಹುದ್ದೆ ಅಂದ್ರೆ ಕಾನ್ಸ್ಟೇಬಲ್ ವಿತ್ ಡ್ರೈವರ್ ಹುದ್ದೆ ಐತೆ ಎಂಟು ನೂರ ನಲವತ್ತೈದಕ್ಕೂ ಅಧಿಕ ಹುದ್ದೆಗಳಿದ್ರೆ, ಮತ್ತು constable driver cum pump operator ಈ ಹುದ್ದೆ ಇದಕ್ಕೆ ಏನೈತಲ್ಲ ಏಳ್ನೂರ ಎಪ್ಪತ್ತೊಂಬತ್ತು ಹುದ್ದೆಗಳ ಆ, ನೇಮಕಾತಿ ಆದೇಶವಾಗಿದೆ. ಮತ್ತು ಈ ಹುದ್ದೆಗಳಿಗೆ ಅರ್ಹತೆಗಳು ಏನ್ ಬೇಕಪ್ಪ ಅಂತ ಹೇಳಿದ್ರೆ, ಈ ಹುದ್ದೆಗಳೈತೆ ಎಸ್ ಎಲ್ ಸಿ ವಿದ್ಯಾರ್ಥಿ ನಿಗದಿಪಡಿಸಲಾಗಿದೆ. ಯಾರೆಲ್ಲ ಹತ್ತನೇ ತರಗತಿ ಪಾಸ್ ಆಗಿದ್ದಾರೋ ಅಂತಹವರಿಗೆ ಏನೈತಲ್ಲ ಈ ಹುದ್ದೆಗಳು ನಿಗದಿಪಡಿಸಲಾಗಿದೆ. ಮತ್ತು ರಾಜ್ಯ ಆ, ಅಥವಾ ರಾ- ಕೇಂದ್ರ ಸರ್ಕಾರದಿಂದ ಅನುಮೋದನೆಗೊಂಡ ಶಿಕ್ಷಣ ಸಂಸ್ಥೆಗಳಿಂದ ವಿದ್ಯಾರ್ಥಿ ಹೊಂದಿರಬೇಕು. ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಅನುಮೋದನೆಗೊಂಡಿರುವಂತಹ ವಿದ್ಯಾಸಂಸ್ಥೆಯಲ್ಲಿ ನಿಮ್ಮ ವಿದ್ಯಾಭ್ಯಾಸ ಏನಂತಲ್ಲ ಆ, ಹೊಂದಿರಬೇಕು. ಮತ್ತು ಇದಕ್ಕೆ ಮತ್ತೆ ಇನ್ನೊಂದು ಅರ್ಹತೆ ಏನ್ ಬೇಕಪ್ಪ ಅಂತ ಹೇಳಿದ್ರೆ, ಆ, ಅವ- ಅಭ್ಯರ್ಥಿ ಯಾರೆಲ್ಲ ಡ್ರೈವರ್ ಹುದ್ದೆಗಳಿಗೆ ಆ, ಆಯ್ಕೆ ಆಗ್ತಾರೋ ಅವ್ರಿಗೆ ಏನೈತಲ್ಲ ಭಾರಿ ವಾಹನ ಮತ್ತು ಲಘು ವಾಹನ ಮತ್ತು ಡಿ ಎಲ್ ಪ್ಯಾಡ್ಸ್ ಮತ್ತು ಲೈಟ್ ಪ್ಯಾಡ್ಸ್ ಇವೆರಡು ಆ, ಕೂಡ ಕಡ್ಡಾಯವಾಗಿ ಹೊಂದಿರಬೇಕು.
ಮತ್ತು ಇದಕ್ಕೆ ವಯೋಮಿತಿ ಎಷ್ಟಿರ್ತಪ್ಪ ಅಂತ ಹೇಳಿದ್ರೆ, ವಯೋಮಿತಿ ಬಂದು ಇಪ್ಪತ್ತೊಂದು ವರ್ಷದಲ್ಲಿದ್ದ ಹಿಡಿದು ಇಪ್ಪತ್ತೇಳನೇ ವರ್ಷ ಒಳಗೆ ಯಾರೆಲ್ಲ ಇದ್ದೀರೋ ಅವ್ರಿಗೆ ಏನಂತಲ್ಲ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸ್ಬೋದು. ಮತ್ತು ಮೀಸಲಾತಿ ಒಳಪಡುವ ವ್ಯಾಪ್ತಿ ಒಳಪಡುವಂಥ ಅಭ್ಯರ್ಥಿಗಳಂತಲ್ಲ ಗರಿಷ್ಠ ವಯೋಮಿತಿಯಲ್ಲಿ ಸಡಿಲಿಕೆ ನೀಡುತ್ತೆ. ಮತ್ತು ಅದಷ್ಟೇ ಅಲ್ಲದೆ ಪುರುಷ ಅವಿವಾಹಿತ ಅಭ್ಯರ್ಥಿಗಳಿಗೆ ಮಾತ್ರ ಅವಕಾಶ. ಅಂದರೆ ಪುರುಷರಿಗೆ ಮತ್ತು ಮದುವೆ ಆಗದೇ ಇರುವಂತಹ ಅಭ್ಯರ್ಥಿಗಳಿಗೆ ಮಾತ್ರ ಇದರಾಗ ಏನಂತಲ್ಲ ಅವಕಾಶ ಇದೆ. ಮತ್ತು ಮದುವೆ ನಿಶ್ಚಯ ಅಥವಾ ಮದುವೆಯಾದವರು ಯಾವುದೇ ಕಾರಣಕ್ಕೂ ಅರ್ಜಿ ಸಲ್ಲಿಸುವಂತಿಲ್ಲ. ಅಂದರೆ ನಿಮಗೆ ಈಗಾಗಲೇ ಮದುವೆ ನಿಶ್ಚಯ ಆಗಿ ಎಂಗೇಜ್ಮೆಂಟ್ ಏನಾದರೂ ಆಗಿದ್ರೆ ಮತ್ತು ಮದುವೆ ಆಗಿದ್ರೆ ಅಂತಲ್ಲ ಈ ಕೆಲಸಗಳಿಗೆ ನೀವು ಅರ್ಜಿ ಸಲ್ಲಿಸಕ ಬರೋದಿಲ್ಲ. ಮತ್ತು ಅವಿವಾಹಿತ ಅವಿವಾಹಿತರೇ ಇರಬೇಕು. ಮತ್ತು ಇದಕ್ಕೆ ಎತ್ತರ ಎಷ್ಟಿರ್ಬೇಕಪ್ಪ ಅಂತ ನೂರ ಅರವತ್ತೇಳು ಸೆಂಟಿಮೀಟರ್ ಎತ್ತರ ಇದ್ದರೆ ಎಂಬತ್ತು ಸೆಂಟಿಮೀಟರ್ ಎದೆ ಉದ್ದ ಸುತ್ತ ಸುತ್ತಳತೆ ಹೊಂದಿರ್ಬೇಕು. ಮತ್ತು ಇದರ ಆಯ್ಕೆ ಪ್ರಕ್ರಿಯೆ ಹೆಂಗೆ ನಡೀತದಪ್ಪ ಅಂತ ಹೇಳಿದ್ರೆ, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಾಗ್ತದೆ. ನೀವು ನಿಮ್ಮ ಮೊಬೈಲ್ನಲ್ಲಿ ಅರ್ಜಿ ಸಲ್ಲಿಸ್ಬೋದು, ಇಲ್ಲ ನಿಮ್ಮ ಪಕ್ಕದ ಸೈಬರ್ ಸೆಂಟ್ರಿಗಾದ್ರೂ ಹೋಗಿ ನೀವು ಅರ್ಜಿ ಸಲ್ಲಿಸ್ಬೋದು. ಮತ್ತು ಆಯಾ ವಲಯ ಸೇವಾ ವಲಯಕ್ಕೆ ಅಂತಲ್ಲ ನೇಮಕ ಪ್ರಕ್ರಿಯೆ ಅಂತಲ್ಲ ಕರ್ನಾಟಕ ಸಂಬಂಧಿಸಿದಂತೆ ಕರ್ನಾಟಕಕ್ಕೆ ಸಂಬಂಧಿಸಿದ ನೇಮಕಾತಿ ಪ್ರಕ್ರಿಯೆ ಅಂತಲ್ಲ ಕರ್ನಾಟಕಕ್ಕೆ ಸಂಬಂಧಿಸಿದ ನೇಮಕಾತಿ ಪ್ರಕ್ರಿಯೆ ಚೆನ್ನೈನ ಸಿ I S F ವ್ಯಾಪ್ತಿ ಒಳಪಡುವ ವಿವರ ಈ ವ್ಯಾಪ್ತಿ ಒಳಪಡುವಂತಹ ಏನಂತಂದ್ರೆ ಕರ್ನಾಟಕ ಐತಲ್ಲ ಈ ವಿಭಾಗಕ್ಕೆ ಒಳಪಡುತ್ತೆ. ಮತ್ತು ಇದಕ್ಕೆ ಹೆಚ್ಚಿನ ಮಾಹಿತಿ ನಿಮಗೆ ಬೇಕಪ್ಪ ಅಂತ ಹೇಳಿದ್ರೆ ಇದರದೇ ಆದಂತಹ ಒಂದು ಅಧಿಕೃತವಾದಂತಹ ವೆಬ್ಸೈಟ್ ಲಿಂಕ್ ಅಂತ ನಾನು ಈ ವಿಡಿಯೋ ಕೆಳಗೆ ಹಾಕಿರ್ತೀನಿ. ನೀವು ಅದಕ್ಕೆ ಹೋಗಿ ಸಂಪೂರ್ಣ ಮಾಹಿತಿ ತಿಳ್ಕೊಂಡು ಇದಕ್ಕೆ ಇದಕ್ಕೆ ಅರ್ಜಿ ಸಲ್ಲಿಸಿ ಇದರ ಸದುಪಯೋಗ ಪಡ್ಕೊತೀರ ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಅವರು ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಂದನೆಗಳು ಫ್ರೆಂಡ್ಸ್.